ರೈತ ಬಾಂಧವರೇ ನಮಸ್ಕಾರ. ಸರ್ಕಾರವು ಮತ್ತೆ kandaya ಅದಾಲತ್ ಅನ್ನುವಂತಹ ಒಂದು ಯೋಜನೆಯನ್ನು ಮತ್ತೆ ಜಾರಿಗೆ ತರ್ತಾ ಇದೆ. ಇದು raitarige ಬಹಳಷ್ಟು ಉಪಯುಕ್ತ ಇದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದಕ್ಕೆ ಆ ಸ್ಕೀಮನ್ನು ಮುಗಿದೋಯ್ತು. ಅಂದರೆ ರೈತರು ತಮ್ಮ ಪಹಣಿಯಲ್ಲಿ ಇರ್ತಕ್ಕಂಥ, ಸರ್ವೆಯಲ್ಲಿ ಇರ್ತಕ್ಕಂಥ, ಜಮೀನಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಅದಾಲತ್ ಮೂಲಕ ಬಗೆಹರಿಸಿಕೊಳ್ಳುವಂಥ ಸರಳವಾದಂಥ ಒಂದು ನಿಯಮ ಆಗಿತ್ತು. ಅದನ್ನು ಮತ್ತೆ ಈಗಾಗಲೇ ಜನವರಿ ತಿಂಗಳಲ್ಲಿ ಮತ್ತೆ ಅದನ್ನು ರಿನ್ಯೂವಲ್ ಮಾಡ್ತಕ್ಕಂಥ, ಅದನ್ನು ಮುಂದುವರಿಸುವಂತಹ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಆದರೆ ದಿನಾಂಕವನ್ನು ನಿಗದಿ ಮಾಡಿಲ್ಲ. ಹಾಗಾಗಿ ಇಂತಹ ಕಂದಾಯ ಅದಾಲತ್ತಿನಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬಹುದು ಅಂತಕ್ಕಂಥ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಮಾಹಿತಿ ನೀಡಿದ್ದು, kandaya ಅದಾಲತ್ ಮೂಲಕ ರೈತರು ತಮ್ಮ ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸ್ಕೋಬಹುದು. ಉದಾಹರಣೆಗೆ ಪಾಣಿಯಲ್ಲಿ ಇರ್ತಕ್ಕಂಥ ದಾಖಲೆ ಕಂಪ್ಯೂಟರೈಸ್ ಆಗೋಕ್ಕಿಂತ ಮುಂಚೆ ಪಾಣಿಯಲ್ಲಿ ಎಕರೆ ಗುಂಟಿನಲ್ಲಿ ವ್ಯತ್ಯಾಸ ಆಗಿವೆ. ಇನ್ನೂ ಕೆಲವು ರೈತರು ಮಾಡಿಸಿಕೊಂಡಿಲ್ಲ, ಅವರಿಗೇನೋ ಅದರ ಬಗ್ಗೆ ಹೆಚ್ಚಿನ ಇದು ಇಲ್ಲ. ಆದರೂ ಹಲವು ಸಾರಿ ಸರ್ಕಾರ ಹೇಳ್ತಾನೆ ಬರ್ತಾ ಇದೆ, ಕೈಲೇ ಬರೆದು ಕೊಡುವಂತಹ ತಲಾಟಿ ಅವರ ಪಾಣಿಯಲ್ಲಿ ಬೇರೆ ಇದೆ, ಕಂಪ್ಯೂಟರೈಸ್ ಆದಮೇಲೆ ವ್ಯತ್ಯಾಸ ಆಗಿವೆ, ಹೆಚ್ಚು ಆಗಿವೆ, ಕಡಿಮೆ ಆಗಿವೆ. ಹಾಗಾಗಿ ಇಂತಹ ಸಮಸ್ಯೆಗಳನ್ನು ತಾವು ಕಂದಾಯ ಅದಾಲತಲ್ಲಿ ಬಗೆಹರಿಸ್ಕೋಬಹುದು. ಇನ್ನು ನೀವು ರೈತರು ತಮ್ಮ ಪಾಣಿಯಲ್ಲಿ ಹೆಸರುಗಳಲ್ಲಿ ವ್ಯತ್ಯಾಸ ಅದಾವೆ. ಕಲ್ಲಪ್ಪದಲ್ಲಿ ಕಲಾಪ ಲ ಕಲದ ಅಕ್ಷರ ಇದ್ದಿರೋದಿಲ್ಲ, ಆಧಾರ್ ಕಾರ್ಡ್ನಲ್ಲಿ ಬೇರೆ ಆಗಿರುತ್ತೆ, ಇದರಿಂದ ಬೇರೆ ಆಗಿ ಸರ್ಕಾರದ ಯೋಜನೆಗಳು ದೊರೀತಾ ಇರೋದಿಲ್ಲ. ಇಂತಹ ಸಮಸ್ಯೆಗಳನ್ನು ಸರಳವಾಗಿ ಬಗೆಹರಿಸುವಂತಹ kandaya ಅದಾಲತ್ ಸಹಾಯ ಮಾಡ್ತದೆ. ಹಾಗಾಗಿ ಇತರ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸುವಂತಹ kandaya ಅದಾಲತ್ ಮತ್ತೆ ಜಾರಿಗೆ ಬರ್ತಾ ಇದೆ. ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ದಿನಾಂಕ ನಿಗದಿ ಆಗುತ್ತೆ. ತಮ್ಮ ಸಮಸ್ಯೆಗಳನ್ನು ಕಂದಾಯ ಅದಾಲತ್ನಲ್ಲಿ ಭಾಗವಹಿಸಿ ತಹಸೀಲ್ದಾರ್, ತಲಾಟಿಯವರು ಸಮ್ಮುಖದಲ್ಲಿ ಬಗೆಹರಿಸಿಕೊಳ್ಳಿ ಎಂಬುದೇ ಜನ ಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದಗಳು.